Hi, good evening to all. Money savings tips. ನಮ್ಮ ಇನ್ಕಮ್ ಎಷ್ಟಿದೆ ಅಷ್ಟು ಎಕ್ಸ್ಪೆನ್ಸಸ್ನ ನೋಡ್ಕೋಬೇಕು. ಮಂತ್ಲಿ ಇನ್ಕಮ್ ಬಡ್ಜೆಟ್ ಮಾಡಬೇಕು. Smart planning, smart money savings tips. ನಮ್ಮ ಯೋಚನೆಗಳು ಸ್ಮಾರ್ಟ್ ಆಗಿರಬೇಕು. ಮಂತ್ಲಿ ಇನ್ಕಮ್ಮಿಂದ ನಮ್ಮ ಫ್ಯೂಚರ್ ಗೋಲ್ಸ್ ಪ್ಲ್ಯಾನ್ ಅದರ ಬಗ್ಗೆ ತಿಳ್ಕೊಂಡು ಅದರ ಮಂತ್ಲಿ ಇನ್ಕಮ್ಮಿಂದ ನಮ್ಮದು ಎಷ್ಟು ಖರ್ಚುಗಳಾಗುತ್ತೆ ಎಂಬುದನ್ನು ತಿಳಿದುಕೊಂಡು ಅದರ ಮೇಲೆ ಬಡ್ಜೆಟ್ ಮಾ ಕ್ರಿಯೇಟ್ ಮಾಡ್ಕೋಬೇಕು. ಅದರಿಂದಲೂ ಸಹ ಹಣ ಉಳಿತಾಯ ಆಗುತ್ತದೆ. Save save to salary money, create a plan, save money. ಮನಿನ save ಮಾಡೋದನ್ನು ಸಹ ಕ್ರಿಯೇಟ್ ಮಾಡ್ಕೋಬೇಕು. ಯಾವುದರಲ್ಲಿ ಸೇವಿಂಗ್ಸ್ ಮಾಡಿದರೆ ಹಣ ದುಪ್ಪಟ್ಟು ಆಗುತ್ತೆ ಎಂಬುದನ್ನು ಪ್ಲ್ಯಾನ್ ಮಾಡಿಕೊಂಡು ಅದರ ಪ್ರಕಾರ ಸೇವಿಂಗ್ಸ್ ಮಾಡಿದರೆ ಎಮರ್ಜೆನ್ಸಿ ಫಂಡ್ ಅಂತ ಉಳಿತಾಯ ಆಗುತ್ತೆ. ನಮ್ಮ ಮುಂದಿನ ಫ್ಯೂಚರ್ಗೆ ಜೀವನ ನಡೆಸುವುದಕ್ಕೆ ಸಹಾಯಕಾರಿಯಾಗುತ್ತದೆ. ಆದ್ದರಿಂದ ಮನಿ ಸೇವಿಂಗ್ಸ್ ಟಿಪ್ಸ್ ಅನ್ನೋದು ಬಹಳ ಉಪಯೋಗಕಾರಿಯಾಗಿದೆ. Simple way to money savings tips. ಸಿಂಪಲ್ಲಾಗಿ ಮನಿಯನ್ನು ಸೇವ್ ಮಾಡಬಹುದು. ಮಂತ್ಲಿ ರೇಷನ್ನಿಂದಲೂ ಸಹ ಹಣ ಉಳಿತಾಯ ಆಗುತ್ತದೆ. ನೀವು ತಿಂಗಳ ಗ್ರಾಸರಿ ತರೋದ್ರಿಂದ ಅದರಲ್ಲಿ ಪ್ಲ್ಯಾನ್ ಮಾಡಿದರೆ ನಮಗೆ ಎಷ್ಟು ಖರ್ಚಾಗುತ್ತೆ, ಎಷ್ಟು ಉಳಿಯುತ್ತೆ ಎನ್ನುವುದರ ಅದರಿಂದಲೂ ಸಹ ಮಂತ್ಲಿ ಪ್ಲ್ಯಾನಿಂಗ್ ಮಾಡಬಹುದು ಮನಿ ಸೇವಿಂಗ್ಸ್ ಟಿಪ್ಸ್ನಲ್ಲಿ. ಸಣ್ಣ ಉಳಿತಾಯದಿಂದಲೂ ಸಹ ಮನಿ ಸೇವಿಂಗ್ಸ್ ಟಿಪ್ಸ್ ಅನ್ನೋದು ಆಗುತ್ತೆ. Thanks for watching. Video ಇಷ್ಟ ಆದರೆ like, share, comment and subscribe ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.